ನೋಡಿ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ, ಈ ದಿನ ತರಕಾರಿ ಬೆಳೆದ ರೈತನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದರೆ ಅದನ್ನ ಬಾಯಿಂದ ಹೇಳಕ್ಕೂ ಆಗಲ್ಲ, ಆ ರೀತಿ ಕಷ್ಟ ಅನುಭವಿಸ್ತಾ ಇದ್ದಾರೆ ರೈತರು. ನೋಡಿ, ತರಕಾರಿ ಬೆಳೆದು ರೈತರ ಪರಿಸ್ಥಿತಿ, ಗದ್ದೆಯಲ್ಲಿ ಬೆಳೆದಂಥ ಬೆಳೆಗಳನ್ನ ಕುಯ್ಯೋಕ್ಕಾಗ್ದೇನೆ ಫಸಲು, ಯಾಕಂದರೆ ರೇಟ್ ಇಲ್ಲ, ಕುಯ್ಯೋಂಥ ಆಳಿಗೂ ರೇಟು ಸಿಗ್ತಾಯಿಲ್ಲ ಅಂತಂದರೆ ಏನಕ್ಕೆ ಕುಯ್ಸ್ಬೇಕು? ಕೈಯಿಂದ ಹಾಕೊಂಡು ರೇಟ ದುಡ್ಡು ಹಾಕೊಂಡು ಟ್ರಾನ್ಸ್ಪೋರ್ಟೇಷನ್ ಮಾಡಿ ಸುಮ್ಮನೆ ಅಂದರೆ ಮಾರ್ದಂಗೆ ಆಯ್ತದೆ. ಅದರಿಂದ ರೈತರು ನೋಡಿ ಬೆಂಡೆಕಾಯಿ ಟೊಮೊಟೊ ಎಲ್ಲನೂ ಗದ್ದೆಲೆ ಬಿಡ್ಬಿಡೋರು, ಯಾರೂ ಕುಯ್ತಾ ಇಲ್ಲ. ನೋಡಿ ನೋಡಿ ಇದು ಒಂದು ನಾಲ್ಕು ದಿನದಲ್ಲೇ ಕುಯ್ಬೇಕಾದದ್ದಂಥ ಬೆಂಡೆಕಾಯಿ ಕುಯ್ದಿಲ್ಲ ನೋಡಿ. ಹಿಂಗೆ ಬಲ್ತೋಯ್ತು ಅಂದರೆ ಒಯ್ತಿದ್ದು, ಈ ಎಳ್ಸಾಗಿದಾಗಲೇ ಕಿತ್ಕೋಬೇಕು. ದಿನ ಬಿಟ್ಟು ದಿನ ಅಥವಾ ಒಂದು ದಿನ ಬಿಟ್ಟು ನೆಕ್ಸ್ಟ್ ದಿನ ಕುಯ್ಬೇಕು ಬೆಂಡೆಕಾಯಿನ, ಇಲ್ಲಾಂದ್ರೆ ಬಲ್ತೋಯ್ತದೆ. ನೋಡಿ ಯಾವ ರೀತಿ ನೋಡಿ ಬೆಂಡೆಕಾಯಿ ಯಾವ ರೀತಿ ಐತೆ ನೋಡಿ, ಕುಯ್ದೇ ಇಲ್ಲ ಬೆಂಡೆಕಾಯಿ. ಟೊಮೊಟೊನೂ ಅಷ್ಟೇ, ರೈತರು ಎಲ್ಲ ಕುಯ್ಯೋಕ್ಕಾಗ್ದೇ ಗದ್ದೆಲ್ಲ ಬಿಟ್ಬಿಟ್ಟವ್ರೆ ನೋಡಿ. ಈ ರೀತಿ ತರಕಾರಿ ಬೆಲೆಗಳಿಲ್ಲ, ಯಾವುದು ತರಕಾರಿ ಬೆಳೆಗಳೇ ರೇಟೇ ಇಲ್ಲ ನೋಡಿ. ಹತ್ತು ವರ್ಷದಿಂದ ಏನಿತ್ತು ಮಾರ್ಕೆಟ್ ರೇಟು, ಆ ಅವ ಅವತ್ತಿನ ದಿನದ ರೇಟು ಇವತ್ತು ಅದೇ ರೇಟ್ ಅದೇ ಅಂದರೆ ರೈತನ ಪರಿಸ್ಥಿತಿ ಏನಾಗ್ಬೋದು ನೋಡಿ. ವರ್ಷದಲ್ಲಿ ಒಂದು ದಿನ ಮಾತ್ರ ಯಾವಾಗಲೂ ರೇಟ್ ಸಿಗುತ್ತೆ ಒಂದ್ಸಲಿ ಬೆಳೆಗೆ, ಇನ್ನು ಮೂರು ಸಲ ಬೆಳೆದ ಬೆಳೆಗೆ ಯಾವುದೇ ರೇಟ್ ಸಿಗಲ್ಲ ನೋಡಿ. ಅದಕ್ಕೆ ಬೆಲೆ ನಿಗದಿ ಆಗಬೇಕು, ಯಾವುದೇ ಬೆಳೆ ಬೆಳೀಲಿ, ತರಕಾರಿ ಬೆಳೆಯಲ್ಲಿ ಅದಕ್ಕೂ ಒಂದು ರೇಟ್ನ ಫಿಕ್ಸ್ ಮಾಡಬೇಕು ನೋಡಿ. ಸುಮ್ಮನೆ ಉಚಿತವಾಗಿ ತಗೊಂಡೋಗಿ ತಾನು ಶ್ರಮಪಟ್ಟು ರೈತ ಬೆಳೆದ ಬೆಳೆಗೂ ಸಿಗಲ್ಲ, ಕೂಲಿ ಬಿತ್ತನೆ ಬೀಜ ತಂದಿದ್ದಲ್ಲ ನೋಡಿ, ಅದಕ್ಕೂ ರೇಟ್ ಸಿಗಲ್ಲ. ಆ ಪರಿಸ್ಥಿತಿ ಆಗೈತೆ ಇವತ್ತಿನ ದಿನ ನೋಡಿ. ಇಷ್ಟು ಚೆನ್ನಾಗಿ ಬೆಂಡೆ ಬೆಳೆದು ನೋಡಿ, ಜೂಜಾಟ ಇದು ವ್ಯವಸಾಯ, ಜೂಜಾಟ ಅನ್ನೋದು ಇದಕ್ಕೆ ನೋಡಿ. ನೋಡಿ ಇಷ್ಟು ಚೆನ್ನಾಗಿ ಬೆಳೆದು ಫಸಲನ್ನ ಫಸ್ಟ್ ಟೈಮೇ ಕುಯ್ಯೋಕ್ಕಾಯ್ತಿಲ್ಲ ಅಂದರೆ ರೈತನ ಪರಿಸ್ಥಿತಿ ನೋಡಿ ಯಾವ ರೀತಿ ಆಗೈತೆ ಇವತ್ತು. ಹಗಲು ರಾತ್ರಿ ಅಂದೇ ಈ ಕರೆಂಟ್ ಇಲ್ದೇ ಮಳೆ ಬೀಳ್ದೇ ನೀರು ಹಾಯಿಸಿ ಕಷ್ಟಪಟ್ಟು ನೋಡಿ ಇವತ್ತು ಶ್ರಮ ಅನ್ಭವಿಸ್ ಇರೋದಕ್ಕೆ ಪ್ರತಿಫಲ ಯಾವ ರೀತಿ ಸಿಗ್ತದೆ ನೋಡಿ ನೀವೇ ನೋಡಿ. ಆಗಲೇ ಒಂದು ಆಳು ಉದ್ದ ಅದೆ, ಈಗ ಫಸಲು ಬೀಳ್ತಾರೆ, ಅಷ್ಟು ಚೆನ್ನಾಗಿ ಬೆಳೆದೈತೆ ಬೆಂಡೆ ನೋಡಿ. ಎಷ್ಟು ಉದ್ದ ಐತೆ ನೋಡಿ, ಎಷ್ಟು ಚೆನ್ನಾಗೈತೆ. ಇದೇ ರೈತನ ಬಾಳು ಹಾಳಾಗೋದಕ್ಕೆ ಈ ರೀತಿ ಬೆಲೆಗಳು ಕುಸಿತರದಿಂದನೇ ರೈತ ಇವತ್ತು ವ್ಯವಸಾಯ ಮಾಡೋದು ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಕೂಲಿ ಕಂಬಳಕ್ಕೆ ಹೋಯ್ತಾ ಇರೋದು.